ಶ್ರೀ ಗುರುಭ್ಯೋ ನಮಃ. ಪ್ರತಿ ವರ್ಷದ ಪದ್ಧತಿಯಂತೆ ಶ್ರೀ ಅಮರೇಶ್ವರ ದೇವಸ್ಥಾನದಲ್ಲಿ ಇದೇ ಇಪ್ಪತ್ತೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಸಾಯಂಕಾಲ ಏಳು ಗಂಟೆಗೆ ಜರುಗುತ್ತಲಿದ್ದು, ತದನಂತರದಲ್ಲಿ ಆಕಾಶ ಪುಟ್ಟಿ ಬಿಡ್ತಕ್ಕಂಥ ಕಾರ್ಯಕ್ರಮವು ಕೂಡ ಜರುಗುತ್ತಲಿದ್ದು, ತದನಂತರ ಇಪ್ಪತ್ತಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಸಾಯಂಕಾಲ ಐದು ಗಂಟೆಗೆ ಉಚ್ಛಾಯ ಕಾರ್ಯಕ್ರಮ ಕೂಡ ಜರುಗುತ್ತಲಿದ್ದು, ಈ ಕಾರ್ಯಕ್ರಮದಲ್ಲಿ ಸಮಸ್ತ ಅರ್ಚಕ ವೃಂದದವರು, ಆಡಳಿತ ವರ್ಗದವರು ಮತ್ತು ಗುರುಗುಂಟ ಗುಂತುಗಳ ಸಂಸ್ಥಾನಿಕರು ಕೂಡ ಭಾಗವಹಿಸಲಿದ್ದು, ಈ ಕಾರ್ಯಕ್ರಮಕ್ಕೆ ಎಲ್ಲ ಸದ್ಭಕ್ತರು ಆಗಮಿಸಿ ದೀಪೋತ್ಸವವನ್ನು ಹಚ್ಚುವುದರ ಜೊತೆಗೆ ಈ ದೀಪದ ಬೆಳಕನ್ನು ತಮ್ಮ ಮನದಲ್ಲಿ ಮತ್ತು ಮನೆಯಲ್ಲಿ ಹಚ್ಚಿಸಿ ನಿಮ್ಮ ಬದುಕನ್ನು ಹಸನು ಮಾಡಿಕೊಳ್ಳ್ರಿ ಅಂತಕ್ಕಂಥ ವಿಷಯವನ್ನು ಹೇಳ್ತಾ, ಈ ಕಾರ್ಯಕ್ರಮ, ಈ ಒಂದು ದೇವಸ್ಥಾನದ ಲಕ್ಷ ದೀಪೋತ್ಸವ ಕಾರ್ಯಕ್ರಮಕ್ಕೆ ಆಡಳಿತ ವರ್ಗದಿಂದ ಮತ್ತು ಎಲ್ಲ ಸದ್ಭಕ್ತರಿಗೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನು ಶುಭಾಶೀರ್ವಾದಗಳ ಜೊತೆಗೆ ಕೇಳ್ತಾ ಇದ್ದೇವೆ.